ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Primanu TV Kannada YouTube channel. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತಹ 50 ಪ್ರಶ್ನೆಗಳನ್ನು, ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಭಾರತದ ಇತಿಹಾಸ ಅನ್ನುವಂಥದ್ದು ಬಹಳನೇ ಮುಖ್ಯವಾಗಿರ್ತಕ್ಕಂತಹ ಒಂದು ಟಾಪಿಕ್. ಹಾಗಾಗಿ ಇದರ ಬಗ್ಗೆ ಅರಿವು ಎಲ್ಲರಿಗೂ ಕೂಡ ಇರಬೇಕಾಗತ್ತೆ. ಸೊ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ ಮೌರ್ಯ ಸಾಮ್ರಾಜ್ಯ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ರಾಜಮನೆತನಗಳ ಬಗ್ಗೆ ನಾನು ವಿಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಖಂಡಿತವಾಗ್ಲೂ ನೀವು ಫಾಲೋ ಮಾಡಿ. ಸೊ ಬನ್ನಿ, ಹಾಗಾದರೆ ತಡ ಮಾಡದೆ ಬೇಗ ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಬುದ್ಧ ಮಹಾವೀರ ಜನಿಸಿದಂತಹ ಪ್ರದೇಶ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ಬುದ್ಧ ಮತ್ತು ಮಹಾವೀರ ಮಗಧ ರಾಜ್ಯದಲ್ಲಿ ಇವರು ಜನನವನ್ನು ಮಾಡಿದಂಥವ್ರು. ಮಗಧ ರಾಜ್ಯದ ರಾಜಧಾನಿ ಯಾವುದು ಅಂತ ಇದೆ ಎರಡನೇ ಪ್ರಶ್ನೆ. ಮಗಧ ರಾಜ್ಯದ ರಾಜಧಾನಿ ಪಾಟಲಿಪುತ್ರ. ಮಗಧ ಸಾಮ್ರಾಜ್ಯ ಅಂದರೆ ಡ್ಯಾಶ್ ಅಂತ ಇದೆ. ಸೊ ಮಗಧ ರಾಜ್ಯ ಸಾಮ್ರಾಜ್ಯ ಅಂತ ಹೇಳಿದ್ರೆ ಇಂದಿನ ಬಿಹಾರದ ಒಂದು ಭಾಗವನ್ನು ನಾವು ಏನಂತ ಹೇಳಿ ಕರಿತೀವಿ, ಮಗಧ ಸಾಮ್ರಾಜ್ಯ ಅಥವಾ ಮಗಧ ರಾಜ್ಯ ಅಂತ ಹೇಳಿ ಕರೆಯುವಂಥದ್ದು. ನಾಲ್ಕನೇ ಪ್ರಶ್ನೆ ನೋಡಿ, ಮಗಧ ಸಾಮ್ರಾಜ್ಯ ರೂಪುಗೊಂಡಂತಹ ಕಾಲ ಯಾವುದು ಅಥವಾ ಎಷ್ಟನೇ ಶತಮಾನದಲ್ಲಿ ಮಗಧ ಸಾಮ್ರಾಜ್ಯ ರೂಪುಗೊಂಡಿದೆ ಅಂತಕ್ಕಂಥದ್ದು. ಸೊ ಇಲ್ಲಿ ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಈ ಒಂದು ಮಗಧ ಸಾಮ್ರಾಜ್ಯ ರೂಪುಗೊಂಡಿರುವಂಥದ್ದು. ಐದನೇ ಪ್ರಶ್ನೆ, ಹರ್ಯಾಂಕ ವಂಶದ ಪ್ರಸಿದ್ಧ ದೊರೆಗಳು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಹರ್ಯಾಂಕ ವಂಶದ ಪ್ರಸಿದ್ಧ ದೊರೆಗಳು ಯಾರು ಅಂತ ಹೇಳಿದ್ರೆ ಬಿಂಬಸಾರ ಹಾಗೆ ಅಜಾತಶತ್ರು ಏನಿದ್ದಾರೆ, ಈ ಇಬ್ಬರು ಹರ್ಯಾಂಕ ವಂಶದ ಪ್ರಸಿದ್ಧ ದೊರೆಗಳಾಗಿರುವಂಥದ್ದು. ಇನ್ನು ಆರನೇ ಪ್ರಶ್ನೆ ನೋಡಿ, ಬುದ್ಧನ ಸಮಕಾಲೀನ ದೊರೆಗಳು ಯಾರು? ಬುದ್ಧ ಇದ್ದಂತಹ ಕಾಲದಲ್ಲಿ ಇದ್ದಂತಹ ದೊರೆಗಳು ಯಾರು ಅಂತ ಕೇಳಿರುವಂಥದ್ದು. ಇಲ್ಲಿ ಬಿಂಬಸಾರ ಮತ್ತೆ ಅಜಾತಶತ್ರು ಈ ಹರ್ಯಾಂಕ ವಂಶದ ಪ್ರಸಿದ್ಧ ದೊರೆಗಳೇನಿದ್ದಾರೆ, ಇವರು ಬುದ್ಧನ ಸಮಕಾಲೀನ ದೊರೆಗಳಾಗಿದ್ರು ಅಂತ ಹೇಳಿ. ಸೊ ಇಲ್ಲಿ ಏಳನೇ ಪ್ರಶ್ನೆ ನೋಡಿ, ಮಗಧದ ಪ್ರಾಂತ್ಯದಲ್ಲಿದ್ದಂತಹ ಒಟ್ಟು ಜನಪದ ಅಥವಾ ಗಣರಾಜ್ಯಗಳು ಎಷ್ಟು ಅಂತಂದ್ರೆ ಮಗಧ ರಾಜ್ಯದಲ್ಲಿ ಇದ್ದಂತಹ ರಾಜ್ಯಗಳು ಅಥವಾ ಗ್ರಾಮಗಳು, ಜನಪದ ಅಂತ ಹೇಳಿದ್ರೆ ಗ್ರಾಮಗಳು ಅಂತ ಹೇಳಿ ಹಿಂದೆ ಕರೀತಾ ಇದ್ರು. ಸೊ ಗ್ರಾಮಗಳಿಗೆ ಜನಪದ ಅಂತ ಹೇಳಿ ಕರೀತಾ ಇದ್ರು. ಎಷ್ಟು ರಾಜ್ಯಗಳು ಅಥವಾ ಗ್ರಾಮಗಳು ಇದ್ವು ಅಂತ ಹೇಳಿದ್ರೆ 16 ಗ್ರಾಮಗಳು ಅಥವಾ 16 ಗಣರಾಜ್ಯಗಳು ಈ ಒಂದು ಮಗಧದ ಪ್ರಾಂತ್ಯದಲ್ಲಿ ಇತ್ತು ಅಂತ ಹೇಳಿ. ಎಂಟನೇ ಪ್ರಶ್ನೆ, ಮಗಧ ಪ್ರಾಂತ್ಯದಲ್ಲಿ ಅಥವಾ ಮಗಧ ರಾಜ್ಯದಲ್ಲಿ ಹರ್ಯಾಂಕ ವಂಶದ ನಂತರ ಅಧಿಕಾರಕ್ಕೆ ಬಂದಂತಹ ರಾಜವಂಶ ಯಾವುದು ಅಂತ ಹೇಳಿ ಪ್ರಶ್ನೆ. ಸೊ ಇಲ್ಲಿ ಹರ್ಯಾಂಕ ವಂಶದ ನಂತರ ಅಧಿಕಾರಕ್ಕೆ ಬಂದಂತಹ ಅಥವಾ ಆಡಳಿತವನ್ನು ನಡೆಸಿದಂತಹ ವಂಶ ಅಂತ ಹೇಳಿದ್ರೆ ಅದು ನಂದವಂಶ. ಇನ್ನು ಒಂಬತ್ತನೇ ಪ್ರಶ್ನೆ ನೋಡಿ, ನಂದವಂಶದ ಸ್ಥಾಪಕ ಯಾರು ಅಂತ ಇದೆ. ನಂದವಂಶವನ್ನು ಸ್ಥಾಪನೆ ಮಾಡಿದಂಥವನು ಮಹಾಪದ್ಮಾನಂದ ಅಂತ ಹೇಳಿ. ಸೊ ಇಲ್ಲಿ ನಾನು ಹೇಳ್ತಕ್ಕಂತಹ ಪ್ರತಿಯೊಂದು ಪ್ರಶ್ನೆಗಳು ಕೂಡ ನಿಮಗೆ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಯಾಕೆಂದರೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ, ಹೇಗೆ ಪ್ರಶ್ನೆಗಳನ್ನ ಚೂಸ್ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾವು ಪ್ರತಿಯೊಂದು ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋದು ಬಹಳನೇ ಅಗತ್ಯ ಇದೆ ಅಂತ ಹೇಳ್ತಾ ಬನ್ನಿ ಮುಂದುವರ್ಸೋಣ.
10ನೇ ಪ್ರಶ್ನೆ ನೋಡಿ, ನಂದರಾಜರ ರಾಜಧಾನಿ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ರಾಜರ ರಾಜಧಾನಿ ಬಂದು ಪಾಟಲಿಪುತ್ರ. ನಂದವಂಶದ ಕೊನೆಯ ದೊರೆ, 11ನೇ ಪ್ರಶ್ನೆ, ನಂದವಂಶದ ಕೊನೆಯ ದೊರೆ ಧನನಂದ ಅಂತ ಹೇಳಿ. ಸೊ ನಂದವಂಶವನ್ನು ಸ್ಥಾಪನೆ ಮಾಡಿದವನು ಮಹಾಪದ್ಮಾನಂದ. ಹಾಗೆ ನಂದವಂಶದ ಕೊನೆಯ ದೊರೆ ಯಾರು ಅಂತ ಹೇಳಿದ್ರೆ ಧನನಂದ. ಇನ್ನು ಧನನಂದರ ನಂತರ ಮಗಧದಲ್ಲಿ ಅಧಿಕಾರಕ್ಕೆ ಬಂದವರು ಅಥವಾ ಈ ಒಂದು ನಂದವಂಶದ ನಂತರ ಮಗಧದಲ್ಲಿ ಅಧಿಕಾರಕ್ಕೆ ಬಂದವರು ಯಾರು ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಇಲ್ಲಿ ಮೌರ್ಯರು ಆಬ್ವಿಯಸ್ಲಿ ನಂದವಂಶದ ನಂತರ ಅಧಿಕಾರವನ್ನು ಸ್ವೀಕಾರ ಮಾಡಿದವರು ಅಥವಾ ಆಡಳಿತವನ್ನು ನಡೆಸಿದವರು ಯಾರು? ಮೌರ್ಯ ಸಾಮ್ರಾಜ್ಯ ಅಥವಾ ಮೌರ್ಯರು. ಇಲ್ಲಿ 13ನೇ ಪ್ರಶ್ನೆ ನೋಡಿ, ಮೌರ್ಯ ಸಾಮ್ರಾಜ್ಯದ ಅಥವಾ ಮೌರ್ಯ ವಂಶದ ಸ್ಥಾಪಕರು ಯಾರು ಅಂತ ಹೇಳಿ. ಮೌರ್ಯ ವಂಶದ ಸ್ಥಾಪಕರು ಬಂದು ಚಂದ್ರಗುಪ್ತ ಮೌರ್ಯ. 14ನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ತಾಯಿಯ ಹೆಸರು ಏನು? ಚಂದ್ರಗುಪ್ತ ಮೌರ್ಯನ ತಾಯಿಯ ಹೆಸರು ಮುರಾದೇವಿ ಅಂತ ಹೇಳಿ. 15ನೇ ಪ್ರಶ್ನೆ, ಮೌರ್ಯರ ರಾಜಧಾನಿ ಯಾವುದಾಗಿತ್ತು? ಮೌರ್ಯರ ರಾಜಧಾನಿ ಯಾವುದಾಗಿತ್ತು ಅಂತ ಹೇಳಿದ್ರೆ ಪಾಟಲಿಪುತ್ರವನ್ನು ಅವರು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು ಅಂತಕ್ಕಂಥದ್ದು. 16ನೇ ಒಂದು ಪಾಯಿಂಟ್ ನೋಡಿ, ಚಂದ್ರಗುಪ್ತ ಮೌರ್ಯನಿಗೆ ರಾಜ್ಯ ಸ್ಥಾಪನೆಗೆ ಪ್ರೇರೇಪಿಸಿದವರು ಯಾರು ಅಂತ ಇದೆ. ಅಂದರೆ ಚಂದ್ರಗುಪ್ತ ಮೌರ್ಯನಿಗೆ ಆಡಳಿತದಲ್ಲಿ ಸಹಾಯವನ್ನ ಮಾಡಲಿಕ್ಕೆ ಇದ್ದಂಥ ವ್ಯಕ್ತಿ ಯಾರು ಅಂತ ಹೇಳಿ. ಸೊ ಇಲ್ಲಿ ಸರಿಯಾದ ಉತ್ತರ ಬಂದು ಕೌಟಿಲ್ಯ. ಕೌಟಿಲ್ಯನಿಗೆ ಬೇರೆ ಬೇರೆ ಹೆಸರುಗಳು ಕೂಡ ಇದ್ವು, ಅದು ಮುಂದೆ ನೋಡ್ತಾ ಹೋಗೋಣ. ಚಂದ್ರಗುಪ್ತ ಮೌರ್ಯನಿಗೆ ರಾಜ್ಯವನ್ನು ಸ್ಥಾಪನೆ ಮಾಡೋದ್ರಲ್ಲಿ ಪ್ರೇರೇಪಣೆ ನೀಡಿದವರು ಕೌಟಿಲ್ಯ ಅಂತ ಹೇಳಿ. ಸೊ ಚಂದ್ರಗುಪ್ತ ಮೌರ್ಯನ ರಾಜಗುರು ಯಾರು? 17ನೇ ಒಂದು ಪಾಯಿಂಟ್ ನೋಡಿ, ಚಂದ್ರಗುಪ್ತ ಮೌರ್ಯನ ರಾಜಗುರು ಕೂಡ ಕೌಟಿಲ್ಯನೇ ಆಗಿರ್ತಾರೆ. ಕೌಟಿಲ್ಯನ ಇತರ ಹೆಸರುಗಳು, ನಾನು ಆಗ್ಲೇ ಹೇಳಿದೆ ಕೌಟಿಲ್ಯನಿಗೆ ಬೇರೆ ಬೇರೆ ಹೆಸರುಗಳು ಕೂಡ ಇದ್ವು ಅಂತ ಹೇಳಿ. ಕೌಟಿಲ್ಯನ ಇತರ ಹೆಸರುಗಳು ಅಂತ ಹೇಳಿದ್ರೆ ಕೌಟಿಲ್ಯನನ್ನ ಚಾಣಕ್ಯ ಅಂತ ಹೇಳಿ ಕೂಡ ಕರೀತಾ ಇದ್ರು, ಹಾಗೆ ವಿಷ್ಣುಗುಪ್ತ ಅಂತ ಹೇಳಿ ಕೂಡ ಕರೀತಾ ಇದ್ರು. ಚಾಣಕ್ಯ, ವಿಷ್ಣುಗುಪ್ತ, ಕೌಟಿಲ್ಯ ಈ ಮೂರು ಹೆಸರುಗಳು ಒಬ್ಬರೇ ವ್ಯಕ್ತಿಯ ಒಂದು ಹೆಸರುಗಳಾಗಿದ್ವು. ಇನ್ನು ಕೌಟಿಲ್ಯ ಬರೆದಿರ್ತಕ್ಕಂತಹ ಗ್ರಂಥ ಯಾವುದು ಅಂತ ಇದೆ. 19ನೇ ಪ್ರಶ್ನೆ, ಕೌಟಿಲ್ಯನು ಬರೆದಿರುವಂತಹ ಗ್ರಂಥ ಯಾವುದಪ್ಪ ಅಂತ ಹೇಳಿದ್ರೆ ಅರ್ಥಶಾಸ್ತ್ರ. 20ನೇ ಪ್ರಶ್ನೆ ನೋಡಿ, ಅರ್ಥಶಾಸ್ತ್ರ ಹೊಂದಿರತಕ್ಕಂತಹ ವಿಷಯ ವಸ್ತು, ಕೌಟಿಲ್ಯ ಬರೆದಿರುವಂತಹ ಅರ್ಥಶಾಸ್ತ್ರ ಗ್ರಂಥದಲ್ಲಿ ಯಾವೆಲ್ಲ ವಿಷಯ ವಸ್ತುಗಳು ಅಡಕವಾಗಿದೆ ಅಂತ ಹೇಳಿ. ಇಲ್ಲಿ ರಾಜಕೀಯ ಸಿದ್ಧಾಂತಗಳನ್ನ ಅವರು ಹೆಚ್ಚಿನ ಮಟ್ಟದಲ್ಲಿ ಒತ್ತು ಕೊಟ್ಟಿರುವಂಥದ್ದು, ಈ ವಿಚಾರಗಳಿಗೆ ಹೆಚ್ಚಿನ ಮಟ್ಟದಲ್ಲಿ ಒತ್ತು ಕೊಟ್ಟಿರುವಂಥದ್ದು ಕೌಟಿಲ್ಯರವರು ಬರೆದಿರ್ತಕ್ಕಂತಹ ಅರ್ಥಶಾಸ್ತ್ರ ಗ್ರಂಥದಲ್ಲಿ. ಇನ್ನು ಅರ್ಥಶಾಸ್ತ್ರ ಗ್ರಂಥದ ಕರ್ತೃ ಯಾರು ಅಂತ ಹೇಳಿದ್ರೆ ಕೌಟಿಲ್ಯ. ನಾನು ಆಗ್ಲೇ ಹೇಳಿದೆ ಕೌಟಿಲ್ಯ ಬರೆದಿರ್ತಕ್ಕಂತಹ ಗ್ರಂಥ ಯಾವುದು ಅಂತ ಹೇಳಿದ್ರೆ ಅರ್ಥಶಾಸ್ತ್ರ. ಕೌಟಿಲ್ಯನಿಗೆ ಚಾಣಕ್ಯ ಹಾಗೆ ವಿಷ್ಣುಗುಪ್ತ ಅಂತ ಹೇಳಿ 2-3 ಹೆಸರುಗಳಿದಾವೆ. ಹಾಗೆ ಅರ್ಥಶಾಸ್ತ್ರ ಗ್ರಂಥದ ಕರ್ತೃ ಕೂಡ ಕೌಟಿಲ್ಯನೇ ಆಗಿರುವಂಥದ್ದು. ಇನ್ನು ಇಲ್ಲಿ ಸೆಲ್ಯೂಕಸ್ ಚಂದ್ರಗುಪ್ತನ ಆಸ್ಥಾನಕ್ಕೆ ಒಬ್ಬ ರಾಯಭಾರಿಯನ್ನು ಕೂಡ ಕಳಿಸ್ತಾರೆ. ಯಾರು ಆ ರಾಯಭಾರಿ ಅಂತ ಹೇಳಿದ್ರೆ ಮೆಗಾಸ್ತನೀಸ್. ಮೆಗಾಸ್ತನೀಸ್ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಂತಹ ರಾಯಭಾರಿಯಾಗಿರ್ತಾನೆ. ಯಾರು ಕಳಿಸಿರುವಂಥದ್ದು? ಸೆಲ್ಯೂಕಸ್ ಕಳಿಸಿರುವಂಥದ್ದು. ಮೆಗಾಸ್ತನೀಸ್ ಈ ಆಸ್ಥಾನಕ್ಕೆ ಬಂದು ಒಂದು ಕೃತಿಯನ್ನು ಕೂಡ ಬರೀತಾನೆ. ಆ ಒಂದು ಕೃತಿ ಯಾವುದು ಅಂತ ಹೇಳಿದ್ರೆ ಇಂಡಿಕಾ ಅಂತಕ್ಕಂತಹ ಕೃತಿಯನ್ನ ಬರೀತಾನೆ. ಯಾರು? ಮೆಗಾಸ್ತನೀಸ್. ಮೆಗಾಸ್ತನೀಸ್ ಬರೆದಿರ್ತಕ್ಕಂತಹ ಕೃತಿ ಯಾವುದು? ಇಂಡಿಕಾ ಕೃತಿ. ಸೊ ಅವನು ಬರೆದಿರ್ತಕ್ಕಂತಹ ಈ ಒಂದು ಇಂಡಿಕಾ ಗ್ರಂಥ ಯಾವ ಭಾಷೆಯಲ್ಲಿದೆ ಅಂತ ಹೇಳಿದ್ರೆ ಗ್ರೀಕ್ ಭಾಷೆಯಲ್ಲಿ ಇಂಡಿಕಾ ಕೃತಿ ಇರೋ ಅಂಥದ್ದು. ಇನ್ನು ಚಂದ್ರಗುಪ್ತನ ಸಾಹಸ ಹಾಗೆ ಚಾಣಕ್ಯನ ಚತುರೋಪಾಯಗಳನ್ನು ನಾಟಕೀಯವಾಗಿ ಚಿತ್ರಿಸಿರ್ತಕ್ಕಂತಹ ಪುಸ್ತಕ ಯಾವುದಪ್ಪ ಅಂತ ಹೇಳಿದ್ರೆ ಮುದ್ರಾ ರಾಕ್ಷಸ. ಮುದ್ರಾ ರಾಕ್ಷಸ ಅಂತಕ್ಕಂತಹ ಒಂದು ಗ್ರಂಥ ಅಥವಾ ಪುಸ್ತಕದಲ್ಲಿ ಚಂದ್ರಗುಪ್ತನ ಸಾಹಸಗಳಾಗಿರ್ಬೋದು, ಅವನ ಒಂದು ಆಡಳಿತಗಳಾಗಿರ್ಬೋದು, ಇನ್ನು ಚಾಣಕ್ಯನ ಚತುರೋಪಾಯಗಳನ್ನು ಈ ಒಂದು ಪುಸ್ತಕದಲ್ಲಿ ನಾವು ನೋಡ್ತಾ ಹೋಗ್ಬೋದು. ಈ ಒಂದು ಮುದ್ರಾ ರಾಕ್ಷಸ ಕೃತಿಯನ್ನ ಬರ್ದವ್ರು ಯಾರು ಅಥವಾ ಈ ಒಂದು ಮುದ್ರಾ ರಾಕ್ಷಸ ಗ್ರಂಥದ ಕರ್ತೃ ಯಾರಪ್ಪ ಅಂತ ಹೇಳಿದ್ರೆ ವಿಶಾಖದತ್ತ. ಹಾಗೆಯೇ ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿಯಾಗಿದ್ದವರು ಯಾರು ಅಂತ ಹೇಳಿದ್ರೆ ಕೌಟಿಲ್ಯ. ಕೌಟಿಲ್ಯ ಏನಾಗಿದ್ರು? ಚಂದ್ರಗುಪ್ತ ಮೌರ್ಯನಿಗೆ ರಾಜ್ಯ ಸ್ಥಾಪನೆ ಮಾಡೋದಕ್ಕೆ ಪ್ರೇರೇಪಣೆಯನ್ನು ನೀಡ್ತಾರೆ. ಹಾಗೆ ಅವರು ಅವರಿಗೆ ವಿಷ್ಣುಗುಪ್ತ ಹಾಗೆ ಚಾಣಕ್ಯ ಅಂತಕ್ಕಂತಹ ಹೆಸರಿರುತ್ತೆ. ಅರ್ಥಶಾಸ್ತ್ರ ಅಂತಕ್ಕಂತಹ ಒಂದು ಗ್ರಂಥವನ್ನು ಕೂಡ ಬರೀತಾರೆ. ಈ ಒಂದು ಅರ್ಥಶಾಸ್ತ್ರ ಗ್ರಂಥದಲ್ಲಿ ರಾಜಕೀಯ ಸಿದ್ಧಾಂತಗಳು ಆ ಒಂದು ಪುಸ್ತಕದಲ್ಲಿ ಅಡಗಿರುತ್ತೆ. ಹಾಗೆಯೇ ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿ ಕೂಡ ಆಗಿರ್ತಾರೆ ಕೌಟಿಲ್ಯ. ಇನ್ನು ಪ್ರಪ್ರಥಮವಾಗಿ ಇಡೀ ದೇಶವನ್ನ ಸಂಘಟಿಸಿದಂತಹ ಕೀರ್ತಿ ಪಡೆದವರು ಯಾರಪ್ಪ ಅಂತ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ. 30ನೇ ಪ್ರಶ್ನೆ ನೋಡಿ, ಸೌರಾಷ್ಟ್ರದಲ್ಲಿ ಸುದರ್ಶನ ಅಂತಕ್ಕಂತಹ ಜಲಾಶಯವನ್ನ ನಿರ್ಮಾಣ ಮಾಡಿದವರು ಯಾರು ಅಂತ ಹೇಳಿದ್ರೆ ಪುಷ್ಯಗುಪ್ತ. ಪುಷ್ಯಗುಪ್ತ ಅನ್ನೋರು ಏನ್ ಮಾಡ್ತಾರೆ? ಸೌರಾಷ್ಟ್ರದಲ್ಲಿ ಸುದರ್ಶನ ಅನ್ನುವಂತಹ ಒಂದು ಜಲಾಶಯವನ್ನ ನಿರ್ಮಾಣ ಕೂಡ ಮಾಡ್ತಾರೆ. ಇನ್ನು 31ನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಧರ್ಮಗುರು ಯಾರಾಗಿದ್ರು? ಚಂದ್ರಗುಪ್ತ ಮೌರ್ಯನಿಗೆ ಧರ್ಮಗುರು ಭದ್ರಬಾಹು ಆಗಿದ್ರು. ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಕೌಟಿಲ್ಯ ಏನು ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿಗಳು, ಹಾಗೇನೆ ರಾಜ್ಯ ಸ್ಥಾಪನೆ ಮಾಡೋದಕ್ಕೆ ಪ್ರೇರೇಪಣೆಯನ್ನು ನೀಡಿದಂಥವ್ರು. ಇಲ್ಲಿ ಚಂದ್ರಗುಪ್ತ ಮೌರ್ಯನ ಧರ್ಮಗುರು ಯಾರಪ್ಪ ಅಂತ ಹೇಳಿದ್ರೆ ಭದ್ರಬಾಹು. 32ನೇ ಪ್ರಶ್ನೆ, ಚಂದ್ರಗುಪ್ತ ತನ್ನ ಅಂತ್ಯಕಾಲದಲ್ಲಿ ನೆಲೆಸಿದ್ದಂತಹ ದಕ್ಷಿಣ ಭಾರತದ ಸ್ಥಳ ಯಾವುದು ಅಂತಂದ್ರೆ ಚಂದ್ರಗುಪ್ತ ತನ್ನ ಕೊನೆಗಾಲದಲ್ಲಿ ಯಾವ ಒಂದು ಜಾಗದಲ್ಲಿ ನೆಲೆಸಿರ್ತಾನೆ ಅಂತ ಹೇಳಿ. ಸೊ ಅವನು ತನ್ನ ಕೊನೆಗಾಲದಲ್ಲಿ ಶ್ರವಣಬೆಳಗೊಳದಲ್ಲಿ ಅವನು ನೆಲೆಸಿರೋ ಅಂಥದ್ದು. 33ನೇ ಅಂಶ ನೋಡಿ, ಜೈನರ ಕಾಶಿ ಎನ್ನಿಸಿರುವ ದಕ್ಷಿಣ ಭಾರತದ ಸ್ಥಳ ಯಾವುದು ಅಂತ ಪ್ರಶ್ನೆ ಇದೆ. ಶ್ರವಣಬೆಳಗೊಳ ಇದಕ್ಕೆ ಆನ್ಸರ್. ಶ್ರವಣಬೆಳಗೊಳವನ್ನು ಏನಂತ ಹೇಳಿ ಕರೀತಾರೆ? ಜೈನರ ಕಾಶಿ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಶ್ರವಣಬೆಳಗೊಳದಲ್ಲಿ ಚಂದ್ರಗುಪ್ತ ತನ್ನ ಕೊನೆಯ ಕಾಲವನ್ನು ಕಳೆಯುವಂಥದ್ದು. ಹಾಗೆಯೇ ಚಂದ್ರಗುಪ್ತ ಮೌರ್ಯನ ಉತ್ತರಾಧಿಕಾರಿ ಯಾರು ಅಂತ ಹೇಳಿದ್ರೆ ಬಿಂದುಸಾರ. ಚಂದ್ರಗುಪ್ತ ಮೌರ್ಯ ಅಧಿಕಾರಕ್ಕೆ ಬಂದ ನಂತರ, ಅವನ ಒಂದು ಆಡಳಿತಾವಧಿ ಮುಗಿದ ನಂತರ ಬಂದಂಥವನು ಯಾರು ಅಂತ ಹೇಳಿದ್ರೆ ಬಿಂದುಸಾರ. 35ನೇ ಪ್ರಶ್ನೆ ನೋಡಿ, ಬಿಂದುಸಾರನ ಮಗ ಯಾರು ಅಂತ ಇದೆ. ಬಿಂದುಸಾರನ ಮಗ ಯಾರು? ಅಶೋಕ. ಅಶೋಕ ಮಹಾರಾಜ ಬಿಂದುಸಾರನ ಮಗನಾಗಿರುವಂಥದ್ದು. 36ನೇ ಪ್ರಶ್ನೆ, ಮೌರ್ಯ ವಂಶದ ಅತ್ಯಂತ ಪ್ರಸಿದ್ಧ ದೊರೆ ಯಾರು ಅಂತಂದಾಗ ಯಾರು? ಅಶೋಕ ಮೌರ್ಯ ವಂಶದ ಅತ್ಯಂತ ಪ್ರಸಿದ್ಧ ದೊರೆಯಾಗಿರ್ತಾರೆ. ಅಶೋಕನ ತಂದೆ ಯಾರು? ಬಿಂದುಸಾರ. ಚಂದ್ರಗುಪ್ತ ಮೌರ್ಯನ ಉತ್ತರಾಧಿಕಾರಿ ಯಾರಾಗಿದ್ರು? ಬಿಂದುಸಾರ ಆಗಿದ್ರು. ಬಿಂದುಸಾರನ ಮಗ ಅಶೋಕ. ಹಾಗೆ 37ನೇ ಪ್ರಶ್ನೆ ನೋಡಿ, ವಿಶ್ವದ ಗಣ್ಯ ಚಕ್ರವರ್ತಿಗಳಲ್ಲಿ ಅಶೋಕ ಕೂಡ ಒಬ್ಬ ಅಂತ ಹೇಳಿ ವರ್ಣನೆ ಮಾಡಿರ್ತಕ್ಕಂತಹ ಇತಿಹಾಸ ತಜ್ಞ ಯಾರು ಅಂತ ಕೇಳಿರೋದು. ಸೊ ಇಲ್ಲಿ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ HG Wells ಅಂತಕ್ಕಂಥವ್ರು ಅನ್ನುವಂತಹ ಒಬ್ಬ ಇತಿಹಾಸ ತಜ್ಞ ಏನಿದ್ದಾರೆ ಅವರು ಅಶೋಕನನ್ನ ಈ ರೀತಿಯಾಗಿ ಡಿಸ್ಕ್ರೈಬ್ ಮಾಡಿರುವಂಥದ್ದು. ವಿಶ್ವದ ಗಣ್ಯ ಚಕ್ರವರ್ತಿಗಳಲ್ಲಿ ಅಶೋಕ ಕೂಡ ಒಬ್ರು ಅಂತ ಹೇಳಿ ಇವರು ಡಿಸ್ಕ್ರೈಬ್ ಮಾಡಿರುವಂಥದ್ದು. ಇನ್ನು 38ನೇ ಪ್ರಶ್ನೆ, ಅಶೋಕನನ್ನ ಪ್ರೀತಿಯ ಮೂಲಕ ವಿಜಯ ಸಾಧಿಸಿದ ನವಯುಗದ ಪ್ರವರ್ತಕ ಅಂತ ಹೇಳಿದವರು ಯಾರು ಅಂತ. ಸೊ ಇದನ್ನು ಕೂಡ HJ Wells ಅವರು ಹೇಳಿರುವಂಥದ್ದು. ಅಶೋಕನನ್ನ ಏನಂತ ಹೇಳಿದ್ರು? ಪ್ರೀತಿಯ ಮುಖಾಂತರ ವಿಜಯ ಸಾಧಿಸಿದಂತಹ ನವಯುಗದ ಪ್ರವರ್ತಕ ಅಂತ ಹೇಳಿ ಅಶೋಕನನ್ನು ಡಿಸ್ಕ್ರೈಬ್ ಮಾಡಿರುವಂಥದ್ದು HG Wells ಅವರು. ಇನ್ನು 39ನೇ ಪ್ರಶ್ನೆ ನೋಡಿ, ಅಶೋಕ ಅಧಿಕಾರಕ್ಕೆ ಬಂದಿದ್ದು ಯಾವಾಗ ಅಂತ. ಅವರು ಯಾವಾಗ ತಮ್ಮ ಒಂದು ಆಡಳಿತವನ್ನು ನಡೆಸಲಿಕ್ಕೆ ಶುರು ಮಾಡಿದ್ದು ಅಂತ ಹೇಳಿದ್ರೆ ಕ್ರಿಸ್ತಪೂರ್ವ 273ರಲ್ಲಿ ಅಶೋಕ ಮಹಾರಾಜ ಏನು ಅಧಿಕಾರಕ್ಕೆ ಬರ್ತಾರೆ. ಇನ್ನು 40ನೇ ಪ್ರಶ್ನೆ ನೋಡಿ, ಅಶೋಕನು ಮಾಡಿದಂತಹ ಪ್ರಥಮ ಮತ್ತೆ ಕೊನೆಯ ಯುದ್ಧ ಯಾವುದಾಗಿತ್ತು? ಅಶೋಕ ಮಾಡಿದಂತಹ ಪ್ರಥಮ ಯುದ್ಧ ಹಾಗೆ ಕೊನೆಯ ಯುದ್ಧ ಯಾವುದು ಅಂತ ಹೇಳಿದ್ರೆ ಕಳಿಂಗ ಯುದ್ಧ. ಈ ಒಂದು ಕಳಿಂಗ ಯುದ್ಧ ನಡೆದಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಇವಾಗ ನಾವು ಏನು ಒರಿಸ್ಸಾ ಅಂತ ಹೇಳ್ತೀವಲ್ವ, ಸೊ ಇಲ್ಲಿ ಕಳಿಂಗ ಅಂತಕ್ಕಂತಹ ಜಾಗದಲ್ಲಿ ಕಳಿಂಗ ಯುದ್ಧ ನಡೆದಂಥದ್ದು. 42ನೇ ಪ್ರಶ್ನೆ ನೋಡಿ, ಅಶೋಕನ ಶಾಸನಗಳು ಯಾವ ಯಾವ ಭಾಷೆಗಳಲ್ಲಿ ಅಥವಾ ಯಾವ ಯಾವ ಲಿಪಿಗಳಲ್ಲಿ ರಚನೆಯಾಗಿದೆ ಅಂತ ಹೇಳಿದ್ರೆ ಪ್ರಾಕೃತ ಭಾಷೆಯ ಬ್ರಾಹ್ಮಿ ಲಿಪಿಯಲ್ಲಿ ಅಶೋಕನ ಶಾಸನಗಳು ಬಹುತೇಕವಾಗಿ ರಚನೆಯಾಗಿರುವಂಥದ್ದು. ಇನ್ನು ವಾಯುವ್ಯ ಭಾರತದ ಅಶೋಕನ ಶಾಸನಗಳ ಲಿಪಿ ಯಾವುದು ಅಂತ ಹೇಳಿದ್ರೆ ಖರೋಷ್ಟಿ ಅಂತಕ್ಕಂತಹ ಲಿಪಿಯಲ್ಲಿ ಅವನ ಒಂದು ಶಾಸನಗಳು ಸಿಕ್ಕಿರೋ ಅಂಥದ್ದು. ಹಾಗೆಯೇ 44ನೇ ಪ್ರಶ್ನೆ ನೋಡಿ, ಅಶೋಕನು ಸ್ವೀಕರಿಸಿದಂತಹ ಧರ್ಮ ಯಾವುದು ಅಂತ ಹೇಳಿದ್ರೆ ಅವನು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾನೆ. ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡೋದಕ್ಕೆ ಕಾರಣ ಏನು? ಅವನು ಕಳಿಂಗ ಯುದ್ಧದಲ್ಲಿ ಅವನಿಗೆ ಆದಂತಹ ಅಪಾರವಾದಂತಹ ನೋವಾಗಿರ್ಬೋದು, ನಷ್ಟ ಆಗಿರ್ಬೋದು, ಆ ಯುದ್ಧದಲ್ಲಿ ಸಂಭವಿಸಿದಂತಹ ಸಾವು ನೋವುಗಳಿಂದ ಅವನು ಮನನೊಂದು ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾನೆ. ಇನ್ನು 45ನೇ ಪ್ರಶ್ನೆ ನೋಡಿ, ಅಶೋಕನಿಂದ ನೇಮಿಸಲ್ಪಟ್ಟಂತಹ ಪ್ರಮುಖ ಅಧಿಕಾರಿ ವರ್ಗ ಒಂದಿತ್ತಲ್ವಾ, ಆ ಒಂದು ಅಧಿಕಾರಿ ವರ್ಗಗಳಿಗೆ ಏನಂತ ಹೇಳಿ ಕರೀತಾರೆ ಅಂತ ಹೇಳಿ. ಸೊ ಇಲ್ಲಿ ಧರ್ಮ ಮಹಾಮಾತ್ರರು ಅಂತ ಹೇಳಿ ಕರೀತಾರೆ ಅಶೋಕನಿಂದ ನೇಮಿಸಲ್ಪಟ್ಟ ಪ್ರಮುಖ ಅಧಿಕಾರ ವರ್ಗ. ಇನ್ನು 46ನೇ ಪ್ರಶ್ನೆ ನೋಡಿ, ಕರ್ನಾಟಕದಲ್ಲಿ ಅಶೋಕನ ಶಾಸನಗಳು ಯಾವ ಯಾವ ಜಿಲ್ಲೆಗಳಲ್ಲಿ ಅಥವಾ ಯಾವ ಯಾವ ಸ್ಥಳಗಳಲ್ಲಿ ದೊರೆತಿದೆ ಅಂತ ಹೇಳಿದ್ರೆ ಚಿತ್ರದುರ್ಗ ಆಗಿರ್ಬೋದು, ಬಳ್ಳಾರಿ, ಕೊಪ್ಪಳ, ರಾಯಚೂರು ಹಾಗೆ ಗುಲ್ಬರ್ಗ, ಇಷ್ಟೂ ಸ್ಥಳಗಳಲ್ಲಿ ಏನು ಅಶೋಕನ ಶಾಸನಗಳು ಸಿಕ್ಕಿರೋ ಅಂಥದ್ದು. 47ನೇ ಪ್ರಶ್ನೆ ನೋಡಿ, ಅಶೋಕನ ಕಾಲದ ಗುಹಾಲಯಗಳು ಹೆಚ್ಚಾಗಿ ಎಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರೆ ಬಿಹಾರದ ಬರಾಬರ ಬೆಟ್ಟ ಅಂತಕ್ಕಂತಹ ಒಂದು ಜಾಗದಲ್ಲಿ ಅಶೋಕನ ಕಾಲದ ಗುಹಾಲಯಗಳು ಅಥವಾ ಗುಹೆಗಳನ್ನು ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. 48ನೇ ಪ್ರಶ್ನೆ ನೋಡಿ, ಅಶೋಕನ ಸ್ತೂಪಗಳಿರ್ತಕ್ಕಂತಹ ಸ್ಥಳಗಳು ಯಾವುದು ಅಂತ ಇಲ್ಲಿ ಕೇಳಿದ್ದಾರೆ. ಸಾರನಾಥದ ಸಾಂಚಿಯಲ್ಲಿ ಅಶೋಕನ ಸ್ತೂಪಗಳಿರೋ ಅಂಥದ್ದು. ಇನ್ನು ಭಾರತದ ರಾಷ್ಟ್ರೀಯ ಲಾಂಛನವನ್ನ ಯಾವುದರಿಂದ ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಸಾರನಾಥದ ಸ್ತಂಭದಿಂದನೇ ನಮ್ಮ ಭಾರತದ ರಾಷ್ಟ್ರೀಯ ಲಾಂಛನವನ್ನ ಪಡ್ಕೊಂಡಿರೋ ಅಂಥದ್ದು. ಭಾರತದ ರಾಷ್ಟ್ರೀಯ ಲಾಂಛನದಲ್ಲಿ ಇರ್ತಕ್ಕಂತಹ ಪ್ರಾಣಿಗಳು ಯಾವುದಪ್ಪ ಅಂತ ಹೇಳಿದ್ರೆ ಕುದುರೆ, ಆನೆ, ಎತ್ತು ಹಾಗೆ ಸಿಂಹ, ಈ ನಾಲ್ಕು ಪ್ರಾಣಿಗಳು ಏನು ನಮ್ಮ ರಾಷ್ಟ್ರೀಯ ಲಾಂಛನದಲ್ಲಿ ಇರ್ತಕ್ಕಂತಹ ಪ್ರಾಣಿಗಳು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಮೌರ್ಯ ಸಾಮ್ರಾಜ್ಯದ ಬಗ್ಗೆ 50 ಪ್ರಶ್ನೆಗಳನ್ನು ನೀವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಪ್ರಶ್ನೆಗಳನ್ನು ಬೇರೆ ಬೇರೆ ರಾಜಮನೆತನಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು ಯಾರೇ ಆಗಿದ್ರೂ ಕೂಡ, ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದಾರೋ ಅವರಿಗೆ ಈ ಎಲ್ಲ ವಿಡಿಯೋಗಳನ್ನು ಖಂಡಿತವಾಗ್ಲೂ ಶೇರ್ ಮಾಡಿ, ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ಹಾಗೆಯೇ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.